ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಇಂಗ್ಲೆಂಡ್ ವಿರುದ್ಧ ಸಿಡಿಲಬ್ಬರದ ಶತಕ ಮತ್ತು ಒಂದೇ ಇನ್ನಿಂಗ್ಸ್ನಲ್ಲಿ ODIನ 7 ದಾಖಲೆ ಬ್ರೇಕ್ ಮಾಡಿದ ರೋಹಿತ್ ಶರ್ಮಾ. ಇನ್ನು ಆ 7 ದಾಖಲೆ ಯಾವ್ಯಾವು ಅಂತ ತಿಳ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ. ಹಾಗೆ ಇನ್ನು ನಿನ್ನೆ ನಡೆದ ODI ಪಂದ್ಯದಲ್ಲಿ, ಎರಡನೇ ODI ಪಂದ್ಯದಲ್ಲಿ ರೋಹಿತ್ ಶರ್ಮಾ ಅವರ ಶತಕ ಹೇಗಿತ್ತು ಅಂತಲೂ ಕೂಡ ಕಮೆಂಟ್ ಮಾಡಿ. ಇನ್ನು ಇಂಗ್ಲೆಂಡ್ ವಿರುದ್ಧದ ಎರಡನೇ ಏಕದಿನ ಪಂದ್ಯದಲ್ಲಿ ಟೀಮ್ ಇಂಡಿಯಾ 4 ವಿಕೆಟ್ಗಳಿಂದ ಗೆದ್ದಿತ್ತು ಅಂತಲೇ ಹೇಳ್ಬೋದು. ಇನ್ನು 3 ಪಂದ್ಯಗಳ ಸರಣಿಯನ್ನು ಇನ್ನೂ ಒಂದು ಪಂದ್ಯ ಇರುವಂತೆ ವಶ ಮಾಡಿಕೊಂಡಿದೆ ಭಾರತ ತಂಡ. ಇನ್ನು ಇದಕ್ಕೂ ಮುಂಚೆ 4-1 ಅಂತರದಲ್ಲಿ T20 ಸರಣಿಯನ್ನು ಕೂಡ ಗೆದ್ದುಕೊಂಡಿತ್ತು ನಮ್ಮ ಭಾರತ ತಂಡ. ಭಾನುವಾರ ನಡೆದ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಇಂಗ್ಲೆಂಡ್ ತಂಡ 304 ರನ್ ಆದರೆ ಗಳಿಸಿತ್ತು. ಇನ್ನು ಈ ಗುರಿಯನ್ನು ಬೆನ್ನತ್ತಿದ ಟೀಮ್ ಇಂಡಿಯಾ ಬಂದ್ಬಿಟ್ಟು ರೋಹಿತ್ ಶರ್ಮಾ ಸಿಡಿಲಬ್ಬರದ ಶತಕ ಮತ್ತು ಶುಭ್ಮನ್ ಗಿಲ್ ಅರ್ಧ ಶತಕ ಹಾಗೂ ಶ್ರೇಯಸ್ ಅಯ್ಯರ್ ಅವರ 44 ಮತ್ತು ಅಕ್ಷರ್ ಪಟೇಲ್ ಅವರ 43 ರನ್ಗಳ ನೆರವಿನಿಂದ ಇನ್ನೂ 5.3 ಓವರ್ ಇರುವಂತೆಯೇ ಗೆಲುವಾದರೆ ಸಾಧಿಸಿತು. ಇನ್ನು ಫಾರ್ಮ್ ಸಮಸ್ಯೆ ಎದುರಿಸುತ್ತಿದ್ದ ರೋಹಿತ್ ಶರ್ಮಾ ಈ ಪಂದ್ಯದಲ್ಲಿ ಕೇವಲ 70 ಎಸೆತಗಳಲ್ಲಿ ಶತಕ ಆದರೆ ಸಿಡಿಸಿ ಫಾರ್ಮ್ಗೆ ಮರಳಿದರಂತಲೇ ಹೇಳ್ಬೋದು. ಅಲ್ಲದೆ ತಮ್ಮ ಆರಂಭದ ಶತಕದೊಂದಿಗೆ ಹಲವಾರು ಏಕದಿನ ಕ್ರಿಕೆಟ್ನ ದಾಖಲೆಗಳನ್ನು ಕೂಡ ಬ್ರೇಕ್ ಆದರೆ ಮಾಡಿದ್ದಾರೆ. ಇನ್ನು ಈ ಪಂದ್ಯದಲ್ಲಿ 7 ಭರ್ಜರಿ ಸಿಕ್ಸರ್ ಸಿಡಿಸಿದ ರೋಹಿತ್ ಶರ್ಮಾ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ಪಟ್ಟಿಯಲ್ಲಿ ವೆಸ್ಟ್ ಇಂಡೀಸ್ನ ದಿಗ್ಗಜ ಆದಂಥ ಕ್ರಿಸ್ ಗೇಲ್ ಅವರನ್ನು ಹಿಂದಿಕ್ಕಿ ಗೇಲ್ ಅವರು 331 ರನ್ ಸಿಡಿಸಿದರು ODIನಲ್ಲಿ. ಇನ್ನು ರೋಹಿತ್ ಶರ್ಮಾ ಈ ಸಂಖ್ಯೆಯನ್ನು ಈ ಪಂದ್ಯದ ಬಳಿಕ 38ಕ್ಕೆ ಆದರೆ ಏರಿಕೆ ಆದರೆ ಮಾಡಿದ್ದಾರೆ. ಇನ್ನು 14 ಸಿಕ್ಸರ್ ಸಿಡಿಸಿದರೆ ರೋಹಿತ್ ಶರ್ಮಾ ಏಕದಿನ ಕ್ರಿಕೆಟ್ನಲ್ಲಿ ಅತಿ ಹೆಚ್ಚು ಸಿಕ್ಸರ್ ಸಿಡಿಸಿದ ವಿಶ್ವ ದಾಖಲೆ ಬ್ರೇಕ್ ಮಾಡಲಿದ್ದಾರೆ. ಸದ್ಯಕ್ಕೆ ಈ ದಾಖಲೆ ಪಾಕಿಸ್ತಾನದ ಮಾಜಿ ಕ್ರಿಕೆಟಿಗ ಶಾಹಿದ್ ಅಫ್ರಿದಿ ಹೆಸರಿನಲ್ಲಿದೆ ಅಂತಲೇ ಹೇಳ್ಬೋದು. ಅವರು 369 ಇನ್ನಿಂಗ್ಸ್ಗಳಲ್ಲಿ 351 ಸಿಕ್ಸರ್ ಆದರೆ ಸಿಡಿಸಿದ್ದಾರೆ. ಇನ್ನು ರೋಹಿತ್ ಶರ್ಮಾ 119 ರನ್ಗಳ ನೆರವಿನಿಂದ ಏಕದಿನ ಕ್ರಿಕೆಟ್ನಲ್ಲಿ ಹೆಚ್ಚು ರನ್ ಸಿಡಿಸಿದ ಪಟ್ಟಿಯಲ್ಲಿ ಭಾರತದ ಮಾಜಿ ಕ್ರಿಕೆಟಿಗ ರಾಹುಲ್ ದ್ರಾವಿಡ್ ಹಿಂದಿಕ್ಕಿದರು. ರೋಹಿತ್ ಶರ್ಮಾ 318 ಇನ್ನಿಂಗ್ಸ್ಗಳಲ್ಲಿ 10,987 ರನ್ ಗಳಿಸಿ ಹೆಚ್ಚು ರನ್ ಸಿಡಿಸಿರುವ ಪಟ್ಟಿಯಲ್ಲಿ 10ನೇ ಸ್ಥಾನದಲ್ಲಿ ಆದರೆ ಇದ್ದಾರೆ. ಮುಂದಿನ ಪಂದ್ಯದಲ್ಲಿ 13 ರನ್ ಸಿಡಿಸಿದರೆ 11,000 ರನ್ಗಳ ಪಟ್ಟಿ ಕೂಡ ದಾಟುತ್ತಾರೆ ಅಂತಲೇ ಹೇಳ್ಬೋದು ರೋಹಿತ್ ಶರ್ಮಾ. ಇನ್ನು ತಮ್ಮ 32ನೇ ಏಕದಿನ ಶತಕದೊಂದಿಗೆ ಅತಿ ಹೆಚ್ಚು ಶತಕ ಸಿಡಿಸಿರುವ ಬ್ಯಾಟರ್ಗಳ ಪಟ್ಟಿಯಲ್ಲಿ 3ನೇ ಸ್ಥಾನದಲ್ಲಿರುವ ರೋಹಿತ್ ಶರ್ಮಾ 30 ವರ್ಷ ದಾಟಿದ ನಂತರ ಹೆಚ್ಚು ಶತಕ ಸಿಡಿಸಿದ ಬ್ಯಾಟರ್ ಎನಿಸಿಕೊಂಡರು. ರೋಹಿತ್ ಶರ್ಮಾ 30ರಿಂದ 37ನೇ ವಯಸ್ಸಿನವರೆಗೆ 22 ಏಕದಿನ ಶತಕ ಆದರೆ ಸಿಡಿಸಿದ್ದಾರೆ. ಶ್ರೀಲಂಕಾದ ಸನತ್ ಜಯಸೂರ್ಯ ಬಂದ್ಬಿಟ್ಟು 21 ಶತಕ ಆದರೆ ಸಿಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇದಲ್ಲದೆ ಆರಂಭಿಕನಾಗಿ ಭಾರತದ ಪರ ಹೆಚ್ಚು ರನ್ ಗಳಿಸಿದ ಎರಡನೇ ಓಪನರ್ ಕೂಡ ಇವರೇ ರೋಹಿತ್ ಶರ್ಮಾ.
ಈ ಕ್ರಮದಲ್ಲಿ ಸಚಿನ್ ತೆಂಡೂಲ್ಕರ್ ಹಿಂದಿಕ್ಕಿ ಸಚಿನ್ ಆರಂಭಿಕನಾಗಿ ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 15,335 ರನ್ ಆದರೆ ಗಳಿಸಿದ್ದಾರೆ. ರೋಹಿತ್ ಶರ್ಮಾ ಬಂದ್ಬಿಟ್ಟು 15,404 ರನ್ ಆದರೆ ಗಳಿಸಿದ್ದಾರೆ. 16,119 ರನ್ಗಳಿರುವ ವೀರೇಂದ್ರ ಸೆಹ್ವಾಗ್ ಅಗ್ರಸ್ಥಾನದಲ್ಲಿ ಆದರೆ ಇದ್ದಾರೆ. ಇನ್ನು ಕ್ರಿಸ್ ಗೇಲ್ ಬಂದ್ಬಿಟ್ಟು 18,867 ರನ್ ಗಳಿಸಿ ವಿಶ್ವ ದಾಖಲೆ ಹೊಂದಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ 49ನೇ ಶತಕ ಸಿಡಿಸಿದ ರೋಹಿತ್ ಶರ್ಮಾ ಅಂತ ಆಸ್ಟ್ರೇಲಿಯಾ ತಂಡದ ಮಾಜಿ ಕ್ರಿಕೆಟಿಗ ಡೇವಿಡ್ ವಾರ್ನರ್ ದಾಖಲೆ ಕೂಡ ಸರಿಗಟ್ಟಿದ್ದಾರೆ. ಈ ಕ್ರಮದಲ್ಲಿ ಕನ್ನಡಿಗ ರಾಹುಲ್ ದ್ರಾವಿಡ್ರನ್ನ ಹಿಂದಿಕ್ಕಿದ್ದಾರೆ ಅಂತ ವಿಶೇಷ ಅಂತಲೇ ಹೇಳ್ಬೋದು. ಇನ್ನೊಂದು ಶತಕ ಸಿಡಿಸಿದರೆ 50 ಶತಕ ಸಿಡಿಸಿದ ಭಾರತದ ಮೂರನೇ ಬ್ಯಾಟರ್ ಎನಿಸಿಕೊಳ್ಳಲಿದ್ದಾರೆ ರೋಹಿತ್ ಶರ್ಮಾ. ಇನ್ನು ಈ ಪಂದ್ಯದಲ್ಲಿ 7 ಸಿಕ್ಸರ್ ಸಿಡಿಸಿದ ರೋಹಿತ್ ಶರ್ಮಾ ಏಕದಿನ ಕ್ರಿಕೆಟ್ನಲ್ಲಿ 20ನೇ ಬಾರಿ 5ಕ್ಕಿಂತ ಹೆಚ್ಚು ಸಿಕ್ಸರ್ಗಳನ್ನು ಸಿಡಿಸಿದ ದಾಖಲೆ ಆದರೆ ಬರೆದಿದ್ದಾರೆ. ಇವರನ್ನು ಹೊರತುಪಡಿಸಿದರೆ ಬೇರೆ ಯಾವ ಆಟಗಾರ ಕೂಡ 10ರ ಗಡಿ ದಾಟಿಲ್ಲ. ಸಚಿನ್ ತೆಂಡೂಲ್ಕರ್ 8, ಸೌರವ್ ಗಂಗೂಲಿ 7 ಮತ್ತು ವೀರೇಂದ್ರ ಸೆಹ್ವಾಗ್ 6. ಹಾರ್ದಿಕ್ ಪಾಂಡ್ಯ, MS Dhoni, Shreyas Iyer, Yuvraj Singh, Virat Kohli ತಲಾ 4 ಅಥವಾ 5 ಹೆಚ್ಚು ಸಿಕ್ಸರ್ ಆದರೆ ಸಿಡಿಸಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನನ್ನು ಆಲ್ ಇಟ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡೋದು ಕೂಡ ಮರಿಬೇಡಿ.